Hi, welcome to my YouTube channel. ನಾನು ನಿಮ್ಮ Maheshraj ಅಂಡ್ ಪ್ರದೀಪ್. ಒಂದು ಹೊಸ ಪ್ರಾಪರ್ಟಿ ತೊಗೊಂಬಂದಿದ್ದೀನಿ. ಎಲ್ಲಿ ಅಂದರೆ ಗುಂಡ್ಲುಪೇಟೆಯಲ್ಲಿ. ಗುಂಡ್ಲುಪೇಟೆ ಹೊಸ ಪ್ರಾಪರ್ಟಿ, 2 ಎಕರೆ highway attached property. So details ಎಲ್ಲ ಹೇಳ್ತೀನಿ ಹೋಯ್ತಾ ಹೋಯ್ತಾ. ದಯವಿಟ್ಟು ಒಂದು ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ, my humble request, please subscribe ಮಾಡ್ಕೊಳ್ಳಿ ಪ್ಲೀಸ್. ಹೊಸ ವ್ಯೂವರ್ಸ್ ಯಾರಿದ್ದಾರೆ ಅವರು ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, my humble request. ನಿಮ್ದು ಯಾವ್ದಾದ್ರು ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್, ಯಾವ್ದಾದ್ರು ಸೇಲ್ ಮಾಡೋಂಗಿದ್ರೆ ಸೈಟು ಅಥವಾ ಲ್ಯಾಂಡು, ಮೈಸೂರಲ್ಲಿ ಮನೆ ಸೈಟು ಅಥವಾ ಲ್ಯಾಂಡು, ಬೆಂಗಳೂರಲ್ಲಿ ಮನೆ ಅಥವಾ ಸೈಟು ಯಾವ್ದಾದ್ರು ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಸೇಲ್ ಮಾಡಿಸ್ಕೊಡ್ತೀನಿ. ಬನ್ನಿ, ಈಗ ವೀಡಿಯೋ ಕಂಟಿನ್ಯೂ ಮಾಡೋಣ. ಮಿಸ್ ಮಾಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಮತ್ತು ಮೆಂಬರ್ಶಿಪ್ನ ಬೈ ಮಾಡಿ ದಯವಿಟ್ಟು. ಯಾರೂ ಬೈ ಮಾಡ್ತಾಯಿಲ್ಲ ಮೆಂಬರ್ಶಿಪ್ನ, ದಯವಿಟ್ಟು ಮೆಂಬರ್ಶಿಪ್ನ ಬೈ ಮಾಡಿ. ಕೇವಲ 59 ರೂಪಾಯಿ ಇದೆ ಅಷ್ಟೇ. ದಯವಿಟ್ಟು ಬೈ ಮಾಡಿ ಮೆಂಬರ್ಶಿಪ್ನ ಪ್ಲೀಸ್, my humble request. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಗುಂಡ್ಲುಪೇಟೆ. ಗುಂಡ್ಲುಪೇಟೆ ಟು ನಿಮಗೆ ಚಾಮರಾಜನಗರ ರೋಡ್ ಬರುತ್ತೆ. ಗುಂಡ್ಲುಪೇಟೆಯಿಂದ ಚಾಮರಾಜನಗರ ರೋಡಲ್ಲಿ ಹೈವೇ ಅಟ್ಯಾಚ್ಡ್, ಅಂದರೆ ಹೈವೇಯಿಂದ ಒಂದು 50 ಮೀಟ್ರು ಒಳಗಡೆ, ಅಂದರೆ ಹೈವೇ ಅಟ್ಯಾಚ್ಡ್ ಪ್ರಾಪರ್ಟಿ ಒಂದಿದೆ, ಅದ್ರ ಪಕ್ಕದ ಪ್ರಾಪರ್ಟಿ ಹೈವೇ ಅಟ್ಯಾಚ್ಡ್. ಮತ್ತು ಅದಕ್ಕೂ 40 ಫೀಟ್ ರೋಡ್ ಇದೆ. ಹೈವೇಗೂ ಸೇರುತ್ತೆ. ಮತ್ತು ಹೈವೇಯಿಂದ ಒಳಗಡೆ ಹೋಗ್ಬೇಕಾದ್ರೆ 40 feet road, general property, 2 acre. ಇದು ಬಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಥವಾ ಲೇಔಟ್ ಪರ್ಪಸ್ಸು. ಇನ್ನೊಂದು 1 ಇಯರ್ ಬಿಟ್ಟು ಲೇಔಟ್ ಮಾಡ್ಬೋದು. ಆ ಥರ ಜಾಗ ಇನ್ವೆಸ್ಟ್ಮೆಂಟ್ಗೆ ಬೆಸ್ಟು. ಇಲ್ಲಾಂದರೆ 1 ಇಯರ್ ಬಿಟ್ಟು ಲೇಔಟ್ ಮಾಡ್ಬೋದು ಮ್ಯಾಕ್ಸಿಮಮ್. ಈಗಲೂ ಮಾಡ್ಬೋದು, ಏನಿಲ್ಲ, ಈಗಲೂ ಮಾಡಿದ್ರು ಸೇಲ್ ಆಗುತ್ತೆ. ಅಲ್ಲಿ ಆ ರೋಡಲ್ಲಿ ಲೇಔಟ್ಗಳಿಲ್ಲ, ಈಗಲೂ ಮಾಡ್ಬೋದು ಲೇಔಟ್. ಆ ಲೇಔಟಲ್ಲಿ, ಆ ರೋಡಲ್ಲಿ ಲೇಔಟ್ ಯಾವುದೂ ಇಲ್ಲ, ಈಗಲೂ ಮಾಡಿದ್ರೆ ಮೂವ್ ಆಗುತ್ತೆ. ನಿಮಗೆ ಗುಂಡ್ಲುಪೇಟೆಯಿಂದ 5-6 ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಗುಂಡ್ಲುಪೇಟೆಯಿಂದ 6 kilometre, highway attached. Highway attached property ಬಿಟ್ಟರೆ ನೆಕ್ಸ್ಟ್ ಪ್ರಾಪರ್ಟಿನೇ, ಅಂದರೆ ಅಟ್ಯಾಚ್ಡ್ ಆಲ್ಮೋಸ್ಟ್ ಅಲ್ಲೂ. ನೋಡಿ, ತೋರಿಸ್ತೀನಿ ನೋಡಿ. ಇದು ನೋಡಿ ಗುಂಡ್ಲುಪೇಟೆ ಹೈವೇ. ಇದು ನಗರ ಟು ಗುಂಡ್ಲುಪೇಟೆ ರೋಡ್. ಇದು ನಗರ ಟು ಗುಂಡ್ಲುಪೇಟೆ ಹೈವೇ ಇದು, ಓಕೆನಾ? ನೀವೇ ನೋಡಿ, ಕಗ್ಗಲದುಂಡಿ ಅಂತ ಬರುತ್ತೆ ಬಸ್ ಸ್ಟಾಪು, ಕಗ್ಗಲದುಂಡಿ ಬಸ್ ಸ್ಟಾಪು. ಆ ಎದುರುಗಡೆನೇ ಪ್ರಾಪರ್ಟಿ. ಇದೇ ಹೈವೇ, ಹೈವೇ ಅಟ್ಯಾಚ್ಡ್. ಇದೇ ಹೈವೇ. ಹೈವೇ ತೆಗೆದ್ರೆ ಹಿಂಗೆ ತೆಗೆದ್ರೆ ಇಲ್ಲಿ ಬಸ್ ಸ್ಟಾಪ್ ಇದೆ ನೋಡಿ. ಈ ಬಸ್ ಸ್ಟಾಪ್ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ, 40 ಫೀಟ್ ರೋಡ್. ಈ ಬಸ್ ಸ್ಟಾಪ್ ಇದೆಯಲ್ಲ, ಇದ್ರ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ ನೋಡಿ. ಈ ರೋಡೇ ಅಲ್ಲಿಗೆ 40 ಫೀಟ್ ರೋಡು ಆ ಲ್ಯಾಂಡ್ಗೆ. ಈ ಮೂಲೆ ಕಾರ್ನರ್ ಬಿಟ್ಟು ನೆಕ್ಸ್ಟ್ ಪ್ರಾಪರ್ಟಿನೇ ಈ ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಇದೇ 40 ಫೀಟ್ ರೋಡು. ಇದರ ನೆಕ್ಸ್ಟ್ ಜಮೀನೇ ಅಲ್ಲಿ ಕಾಣ್ತೀವಿ ನೋಡಿ ಜಮೀನು. ಹೈವೇ ನಿಂತ್ಕೊಂಡ್ರೆ ಕಾಣುತ್ತೆ, ಇಲ್ಲಿ ನಿಂತ್ಕೊಂಡ್ರೆ ಪ್ರಾಪರ್ಟಿ ಕಾಣುತ್ತೆ. ಇದು ಕಾರ್ನರು, ಈ ಹಿಂಭಾಗದ್ದೇ ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. 2 ಎಕರೆ 20 ಗುಂಟೆ ಇದೆ. ಲೇಔಟ್ ಮಾಡ್ಬೋದು, ಇಲ್ಲಾಂದರೆ ಇನ್ವೆಸ್ಟ್ ಮಾಡಿಬಿಡ್ಬೋದು. ನಿಮಗೆ ಇನ್ವೆಸ್ಟ್ ಮಾಡಿಬಿಟ್ರೆ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಈಗ ಪ್ರೈಸ್ ಹೇಳ್ತಿದ್ದಾರೆ ಅವರು, ಇದು ಡಬಲ್ ಆಗುತ್ತೆ. ಈ ಪ್ರೈಸ್ಗೆ ಪಕ್ಕ ಪಕ್ಕ ಯಾವ್ದಾದ್ರು ಲೇಔಟ್ ಆಯಿತು ಅಂದರೆ, ಈ ರೋಡಲ್ಲಿ ಅಕ್ಕಪಕ್ಕ ಯಾವ್ದಾದ್ರು ದೂರದಲ್ಲಿ ಒಂದು ಅರ್ಧ ಕಿಲೋಮೀಟ್ರ್, 1 ಕಿಲೋಮೀಟ್ರ್ ಲೇಔಟ್ ಆಯಿತು ಅಂದರೆ ಇದು ಮಿನಿಮಮ್ 1.5 ಕೋಟಿ ತನಕ ಹೋಗುತ್ತೆ.
ಮಿಸ್ ಇಲ್ಲದೆ ಹೋಗುತ್ತೆ. ನೋಡಿ, ಇಲ್ಲಿ ಇದೇ ಪಕ್ಕದ ಜಮೀನು ಇದು. ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಜಮೀನು ಅಲ್ಲಿ ಕಾಣುತ್ತೆ. ಅದನ್ನು ವೀಡಿಯೋ ಹಾಕ್ತೀನಿ ನಿಮಗೆ. ಈ ರೋಡ್ದು ಪ್ಲಸ್ ಅದನ್ನು ವೀಡಿಯೋ ಹಾಕ್ತೀನಿ, ಓಕೆನಾ? ಮಿಸ್ ಮಾಡ್ಕೋಬೇಡಿ. ಒಳ್ಳೆ ಪ್ರೈಸು, ಜನರಲ್ ಪ್ರಾಪರ್ಟಿ, 2 ಎಕರೆ 20 ಗುಂಟೆ. ಒಂದು ಎಕರೆಗೆ 50 ಲಕ್ಷ ಹೇಳ್ತಿದ್ದಾರೆ. Per acre 50 lakhs, per acre 50 lakhs. ಒಂದು ಎಕರೆ 50 ಲಕ್ಷ, ನೆಗೋಷಿಯಬಲ್ ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಮಿಸ್ ಮಾಡ್ಕೊಬೇಡಿ. ಈ ಥರ ಹೈವೇ ಅಟ್ಯಾಚ್ಡ್ ಸಿಗೋದು ತುಂಬ ಕಷ್ಟ. ಮತ್ತು ಕೆಂಪು ಮಣ್ಣು, general property, red soil, general property. ನೀವು ತಗೊಂಡು ಇನ್ವೆಸ್ಟ್ ಮಾಡಿಬಿಟ್ಟು ತೋಟ ಮಾಡ್ಬೋದು, ಇಲ್ಲ ಫಾರ್ಮ್ ಹೌಸ್ ಮಾಡ್ಕೊಬೋದು. ಇಲ್ಲ ಅಂದರೆ ನೀವು ಏನಾದರೂ ಇನ್ವೆಸ್ಟ್ ಮಾಡಿ ಬಂದು ಮಾಡಿಬಿಡ್ತೀನಿ ಅಥವಾ ಮುಂದಕ್ಕೆ ಲೇಔಟ್ ಆಗಲಿ ಫ್ಯೂಚರ್ಗೆ ಅಂದ್ರೂ ಓಕೆ. ನೋಡಿ, ಕಗ್ಗಳದ ಉಂಡಿ ಅಂತ ಬರುತ್ತೆ. ಕಗ್ಗಳ, ಕಗ್ಗಳ ಅಂದರೆ ಚಾಮರಾಜನಗರ ರೋಡು, ಅಂದರೆ ಗುಂಡ್ಲುಪೇಟೆ ಟು ಚಾಮರಾಜನಗರ ರೋಡು. ಗುಂಡ್ಲುಪೇಟೆಯಿಂದ 6 ಕಿಲೋಮೀಟ್ರ್ ಆಗುತ್ತೆ. ಹೈವೇ ಇದೇ, ಹೈವೇನೇ ಆ್ಯಕ್ಚುಲಿ. ಈ ಹೈವೇ ಅಟ್ಯಾಚ್ಡ್ ಪ್ರಾಪರ್ಟಿ, ಪಕ್ಕದ ಪ್ರಾಪರ್ಟಿ ಅಟ್ಯಾಚ್ಡ್ ಪಕ್ಕದ್ದು. ನೋಡಿ, ಇದೇನೆ. ಈ ಮೂಲೆಯಿಂದ ಒಂದು ಜಮೀನಿದೆ, ಅದ್ರ ಪಕ್ಕದ್ದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಮಿಸ್ ಮಾಡ್ಕೋಬೇಡಿ. ಜನರಲ್ ಪ್ರಾಪರ್ಟಿ. ಮೈಸೂರಿಂದ ನಿಮಗೆ 60 ಕಿಲೋಮೀಟ್ರು, ಮೈಸೂರಿಂದ 60 ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಬ್ಯಾಂಗ್ಳೂರಿಂದ ನಿಮಗೆ ಅರೌಂಡ್ 180 ಕಿಲೋಮೀಟರ್ಸು. ನೋಡಿ, ಇದೇ ಪ್ರಾಪರ್ಟಿ ಹಾಕ್ತೀನಿ ನೋಡಿ ವಿಡಿಯೋ. ನೋಡಿ, ಇದೇ ಪ್ರಾಪರ್ಟಿ. ನೋಡಿ, ಅಲ್ಲಿ ಮನೆ ಕಾಣ್ತಿದೆಯಲ್ಲ, ಅದು ಹೈವೇ. ಇದೇ ಪ್ರಾಪರ್ಟಿ ಹೈವೇ ಅಟ್ಯಾಚ್ಡ್, ಪಕ್ಕದ ಜಮೀನು, 40 ಫೀಟ್ ರೋಡ್ ಎಂಟ್ರೆನ್ಸು. ಯಾರ ಮೇಲೂ, ಯಾರ ಜಮೀನು ಮೇಲೂ ಹೋಗಂಗಿಲ್ಲ. ನೋಡಿ, ಇದೇ ಜಮೀನು, 40 feet road, mud road. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಮಿಸ್ ಮಾಡ್ಕೊಬೇಡಿ. ನೋಡಿ, ಇದೇ ಹೈವೇ, ಹೈವೇಯಿಂದ ಪಕ್ಕದ್ದೇ, ಈ ಬಸ್ ಸ್ಟಾಪ್ ಹಿಂಭಾಗದ್ದೇ ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. ಬೆಂಗಳೂರಿಂದ 180 ಕಿಲೋಮೀಟರ್ಸ್, ಮೈಸೂರಿಂದ 65 ಅಥವಾ 60 ಕಿಲೋಮೀಟರ್ಸ್, ಗುಂಡ್ಲುಪೇಟೆಯಿಂದ 5 kilometres. Chamarajanagar to Gundlupet highway, NH highway ಇದು. ಹೈವೇ ಅಟ್ಯಾಚ್ಡ್, ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಥವಾ ಲೇಔಟ್ಗೆ ಆಗುತ್ತೆ ಸೂಟಬಲ್ಲು. ಇಲ್ಲ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರೆ ಸೂಟಬಲ್ಲು. ಫಾರ್ಮ್ ಹೌಸ್ ಮಾಡ್ಕೊತೀನಿ, ಸುತ್ತಲೂ ಫೆನ್ಸ್ ಹಾಕಿ, ಬೋರ್ ಹಾಕ್ಸಿ ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡ್ಕೊತೀನಿ ಅಂದರೂ ಬೆಸ್ಟ್ ಜಾಗ, ಬೆಸ್ಟ್ ಇನ್ವೆಸ್ಟ್ಮೆಂಟು. ಸಿಟಿಯಿಂದ ಕೇವಲ 5-6 ಕಿಲೋಮೀಟ್ರ್ ಅಷ್ಟೇ. ಗುಂಡ್ಲುಪೇಟೆ ಟೌನಿಂದ 5-6 ಕಿಲೋಮೀಟರು. ತುಂಬ ಚೆನ್ನಾಗಿದೆ. ಈ ಲೇಔಟ್ ಮಾಡಿದ್ರು ಮೂವಿಂಗ್ ಇರುತ್ತೆ. ಯಾಕೆ ಅಂದರೆ ಈ ರೋಡಲ್ಲಿ ಲೇಔಟ್ ಆಗಿಲ್ಲ. ಇನ್ನೆಲ್ಲ ಕಡೆ ಲೇಔಟಲ್ಲಿ ರೋಡ್ ಆಗಿದೆ. ಈ ಮೈಸೂರು ರೋಡಲ್ಲೂ ಲೇಔಟ್ ಆಗಿದೆ, ಈ ಊಟಿ ರೋಡಲ್ಲೂ ಲೇಔಟ್ ಆಗಿದೆ, ಕೇರಳ ರೋಡಲ್ಲೂ ಲೇಔಟ್ ಆಗಿದೆ. ಈ ರೋಡಲ್ಲಿ ಲೇಔಟ್ ಆಗಿಲ್ಲ. ಸೊ ಈ ಲೇಔಟಲ್ಲಿ ಲೇಔಟ್ ಮಾಡಿದ, ಈ ರೋಡಲ್ಲಿ ಲೇಔಟ್ ಮಾಡ್ತು ಅಂದರೆ ಬೇಗ ಮೂವಿಂಗ್ ಆಗುತ್ತೆ, ಓಕೆನಾ? ಮಿಸ್ ಮಾಡ್ಕೋಬೇಡಿ ಈ ಆಪರ್ಚುನಿಟಿನ. Highway attached, per acre 50 lakhs, negotiable ಇಲ್ಲ. 50 ಲಕ್ಷ ಫಿಕ್ಸ್ಡ್ ಪ್ರೈಸು. ಪರ್ ಎಕರ್ 50 ಲಕ್ಷ fixed price. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಮಿಸ್ ಮಾಡ್ಕೊಬೇಡಿ, ಓಕೆನಾ? ಅಲ್ಲಿ ನಿಮ್ಮದು ಲ್ಯಾಂಡು ಬೈ ಮಾಡೋಂಗಿದ್ರೆ, ಸೆಲ್ ಮಾಡೋಂಗಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ಎಲ್ಲೇ ಇದ್ರೂ ನಿಮ್ಮ ಲ್ಯಾಂಡ್ನ ವಿತಿನ್ ಒನ್ ವೀಕ್ 15 ಡೇಸಲ್ಲಿ ಮಾಡಿ ಸೇಲ್ ಮಾಡಿಸ್ಕೊಡ್ತೀವಿ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಮೇಲ್ಗಡೆ ನಂಬರ್ ಪ್ರದೀಪು, ಕೆಳಗಡೆ ನಂಬರ್ Maheshraj ಅಂತೇಳಿ ಕಾಲ್ ಮಾಡಿ. Thank you for watching, bye.